ನಮಸ್ಕಾರ ಕರ್ನಾಟಕ. ಕಲಬುರಗಿ ಜಿಲ್ಲೆಯ ಆರೋಗ್ಯ ಇಲಾಖೆ ಎತ್ತ ಸಾಗಿದೆ. ಜಿಲ್ಲಾ ಆಡಳಿತದ ಕರ್ತವ್ಯಗಳೇನು? ಜನರಿಗೆ ಸೌಕರ್ಯಗಳನ್ನು ಕೊಡುವ ಮಟ್ಟದಲ್ಲಿ ಕಲಬುರಗಿ ಜಿಲ್ಲಾ ಆಡಳಿತ ಇಲ್ಲವೇ ಅಂತಕ್ಕಂಥ ಒಂದು ಪ್ರಶ್ನೆ ಬಹು ಜನರಿಗೆ ಕಾಡ್ತಾ ಇದೆ. ಇದು ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ಅಫ್ಜಲ್ಪುರ್ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ M.Y. Patil ಸಾಹೇಬರ ಸ್ವಗ್ರಾಮಕ್ಕೆ ಭೇಟಿ ಕೊಟ್ಟಿದ್ದೇವೆ. ಪ್ರಾಥಮಿಕ ಆರೋಗ್ಯ ಕೇಂದ್ರ ದೇಸಾಯಿ ಕಲ್ಲೂರಕ್ಕೆ ಭೇಟಿ ಕೊಟ್ಟಾಗ ಅಲ್ಲಿ ವೈದ್ಯಾಧಿಕಾರಿಗಳು ಇರಲಿಲ್ಲ. ಎಲ್ಲಿ ವೈದ್ಯಾಧಿಕಾರಿಗಳು ಎಂದು ನಾವು ಅಲ್ಲಿರ್ತಕ್ಕಂಥ ಸಿಬ್ಬಂದಿಯವರಿಗೆ ಪ್ರಶ್ನೆ ಮಾಡಿದಾಗ ಅವರು ಡೆಪ್ಟೇಷನ್ ಇದೆ ಕಲಬುರಗಿಗೆ, ಕಲಬುರಗಿಯಲ್ಲಿರ್ತಾರೆ ಅಂತ ಹೇಳೋದು. ಮುಗಿತಲ್ಲ. ಮುಖ್ಯವಾಗಿ ರಿಮೋಟ್ ಏರಿಯಾದಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಆರೋಗ್ಯ ಒಂದು ಸೌಲಭ್ಯ ಸಿಗಲಿ ಅಂತಕ್ಕಂಥ ಒಂದು ಬಹಳ ಮಹತ್ವವಾಗಿರ್ತಕ್ಕಂಥ ವಿಚಾರವನ್ನು ಇಟ್ಟು ಇಟ್ಟುಕೊಂಡು ಆರೋಗ್ಯ ಇಲಾಖೆ ಅಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರವನ್ನು ತೆಗೆದಿದ್ದಾರೆ. ಸುಮಾರು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಹಳೆದೊಂದು ಬಿಲ್ಡಿಂಗ್, ಹೊಸದೊಂದು ಬಿಲ್ಡಿಂಗ್, ಹಳೆದು ಸ್ಕ್ರ್ಯಾಪ್ ಮಾಡಿ ಸುಸಜ್ಜಿತವಾಗಿರ್ತಕ್ಕಂಥ ಹೊಸ ಬಿಲ್ಡಿಂಗ್ ಕೂಡ ಕಟ್ಟಿದ್ದಾರೆ ಆರೋಗ್ಯ ಇಲಾಖೆಯವರು. ಯಾತಕ್ಕಾಗಿ? ಡಾಕ್ಟ್ರೇ ಇಲ್ಲ, ದೇವರೇ ಇಲ್ಲದ ಗುಡಿ ಯಾರಿಗೆ ಬೇಕು? ಯಾರಿಗೆ ಬೇಕು? ಅಕ್ರಮ ಕಾರ್ಯಗಳಿಗಾಗಿ ಬೇಕು. ಇದು ಅಕ್ರಮ ಕಾರ್ಯಗಳ ತಾಣವೇ ಈ ಸರ್ಕಾರಿ ಪ್ರಾಥಮಿಕ ಆರೋಗ್ಯ ಕೇಂದ್ರ? ಬಹಳ ಕೆಟ್ಟ ಅನ್ನಿಸ್ತದೆ. ಮುಂದೆ ಕೇಳಿದೆವು ನಾವು, ಮತ್ತೆ ಯಾರು ಡಾಕ್ಟರ್ ಇದ್ದಾರೆ? ಆಯುಷ್ ಮೇಡಮ್ ಅವರು ಇರ್ತಾರೆ, ಬರ್ತಾರೆ. ಮತ್ತು ಅವ್ರು ಎಲ್ಲಿ ಬಂದಿಲ್ಲ? ಅವ್ರದ್ದು ಗೊಬ್ಬರಕ್ಕೆ ಡೆಪ್ಟೇಷನ್. ಏನು ಅನ್ನ ಬೇಕು? ಒಂದಕ್ಕೆ ಬರ್ತಾರೆ.
ಒಂದಕ್ಕ ಎರಡಕ್ಕ ಬರ್ತಾರ್ರಿ, ಹೋತಾರ ಹೊಳ್ಳಿ.
ಹಾ, ಒಂದಕ್ಕೆ ಎರಡು ಪ್ರತಿದಿನ ಹಿಂಗೆ ಇರ್ತಾರೆ ಅಮ್ಮ?
ಭಾಳ ಬಿರ್ಸದ ರೀ ಕಲ್ರೂರ. ಏನು ಡಾಕ್ಟ್ರುಗಳು ದವಾಖಾನೆ ಇದ್ದು ಇಲ್ಲಾರ್ದಂಗೆಲ್ಲ ಅಬ್ಜಾಪುರ ಊರನ್ನ ಮಾಡಿದ್ರೆ ಗಾಡಿ ಕ ಬಸ್ ಖರ್ಚು ಹಾಕೊಂಡು ಹೋಗ್ಬೇಕ್ರಿ ನಮ್ಮ ಮತ್ತೆ ಬಡವ್ರಿ.
ಹಾ,
ಏನ್ರಿ ಹಿಂಗೆ ಒಂದ್ ತಾಸು ಆಯ್ತು ಬಂದು ಬಡ ಬಡ ಮಾಡ್ಕೊಂಡು ಒಂದ್ಸಲ ಇಂಜೆಕ್ಷನ್ ಮಾಡೋದು ಎದಕ್ ಬಂದಿರ್ತೀವಿ ನಾವು ಬಡವ್ರು ಇದ್ದಿರ್ತೀವ್ರಿ. ನಾವ್ ಒಂದ್ ರೂಪಾಯಿ ಇಲ್ಲ ರೋಟಿಗೆ ಸುಮ್ಮ ರೈತರಿಗತ್ತ ಮಾಡಿರ್ತಾರ್ರಿ ದವಾಖಾನೆ ರೀ.
ಈಗ ಅದು ಓ ಟಿ ಪಿ ಬರೋ ಸಲಕಿಂದ ನಿಮ್ಮ ಕಡೆ ನಿಂತದ.
ಏನ್ ನಮ್ ಕಡೆಗಿಲ್ರಿ, ಎಲ್ಲ ಓ ಟಿ ಪಿ ಎಲ್ಲ ಹೇಳ್ತಾರ್ರಿ,
ನಾ ಹೇಳೋದನ್ನ ಕೇಳ್ರಿ, ಅದು ನಾಯಿ ಕಚ್ಚಿನ ಇಂಜೆಕ್ಷನ್ಕ ಓ ಟಿ ಪಿ ಆಗ್ಬೇಕು. ಓ ಟಿ ಪಿ ಆಗಲ್ಲ ಸಲಕ್ ಮಾಡ್ತದ, ಮಾಡಲ್ಲ ಅಂದಿಲ್ಲ.
ಎಲ್ಲ ಮಾಡ್ತಾರ್ರಿ. ಯಾ.
ನಿಮ್ಮ ಮನೆಯಲ್ಲಿದೆ?
ನಂಗೆ ಗುಲ್ಬರ್ಗ.
ಮನೆ ಗುಲ್ಬರ್ಗ.
ಹಾಂ ಹಾಂ ಸರ್, ಅಫ್ಜಲ್ಪುರ.
ದಿನ ಬಂದು ಹೋಗ್ತಾರೆ. ಡಾಕ್ಟರ್ ಮನೆಯಲ್ಲಿದೆ?
ಅವರು ಆಯುಷ್ ಡಾಕ್ಟ್ರೇ ಅವರು, ಜ್ಯೋತಿ ಮೇಡಮ್ ಅಂತೇಳಿ.
ಏನ್ ಡಾಕ್ಟರ್ ಹೆಸರು?
ಅದು ಇನ್ಚಾರ್ಜ ಇವರು ಚೇತನ್ ಸರ್ ಯಾರು sir.
ಹ್ಮ್ Incharge Chetan sir.
ಹಾಂ,
Ayush madam, Ayush ದವಾಖಾನೆ ಎಲ್ಲಿದೆ ಅಲ್ಲಿ?
ಆಯುಷ್ ಡಾಕ್ಟ್ರಿಗೆ ಇಲ್ಲಿ ಕೊಟ್ಟಾರ ಸರ್.
ಅಲ್ಲ, ಆಯುಷ್ ಇಲ್ಲಿ ಒಂದು ಆಯುರ್ವೇದಿಕ್ ದವಾಖಾನೆ ಇದೆ.
ಅಲ್ಲಲ್ಲ ಸರ್, ಇದಕ್ಕೆ ಹಿಂಚಗೇರಿ ರೋಡಿಗೆ ಅದ.
ಆಯುಷದವರು ಇಲ್ಲೇ ನೋಡ್ತಾರೆ, ಅವರು ಬರಂಗಿಲ್ಲ ಟೈಮಿಗೆ.
ನೋಡಿ ಸರ್, ಬರ್ತಾರೆ ಈಗ. ಅವ್ರನ್ನೂ ಗೊಬ್ಬರ ಡೆಪ್ಟೇಷನ್ ಅದ ಸರ್.
ಅಮ್ಮ,
ಸ್ಟಾಫ್ ಒಂದು ಫೀಲ್ಡ್ ಸ್ಟಾಫ ಆರು ಜನ ರೀ.
ಹ್ಮ್
ಇಲ್ಲೊಂದು ಫಾರ್ಮಸಿ, ಒಂದು ಎಸ್ ಡಿ ಸಿ.
ಇದ್ದಾರೆ ಇವರೆಲ್ಲ?
ಹಾಂ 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 ಬರ್ರಿ ಒಳಗೆ.
ಫಾರ್ಮಸಿ ಇದ್ದಾರ?
ನಾಯಿ ಕಡ್ದತ್ತೆ ಇವತ್ತು ಒಂದೇ ದಿನ ಅಲ್ರಿ. ನಾ ಪ್ರತಿನಿತ್ಯ ಬಡವ್ರು ಇದೇವ್ ನಾವು, ಒಂದ್ ರೂಪಾಯಿ ದುಡಿದ್ರೆ ನಮಗ್ ರೊಟ್ಟಿ ಬರ್ತದ್ರಿ. ಅಂದ್ರೆ ದವಾಖಾನೆ ಬರ್ತಿದಾರ ಒಂದ್ ದಿನ ಇಲ್ದೆ ಪ್ರತಿ ನಮ್ಗೆ ಆರಾಮ್ ತಪ್ಪಿದ್ರ ಬಂದ್ರ ಅವ್ರು ದಾದ ಮಾಡಲ್ರಿ.
ಮನಿ ಬಿಟ್ಟದ್ರಿ ಅಷ್ಟದ
ನೀವು ಒಂದಿನ ಎರಡ್ ದಿನ ಬಂದ್ ನೀವು ಹೇಳ್ತಿರ್ಬೇಕ್ರಿ, ಹಿಂಗೆ ಚೀಟಿ ಬರ್ತಿರ್ತೇವೆ ನೀವು ಅಂತಿರ್ಬೇಕ್ರಿ. ನಾವು ಚೌಬೀಸ್ ಗಂಟೆ ಇಲ್ಲಿ ಬರ್ತೀವ್ರಿ ನಾವು, ಯಾಕಂದ್ರೆ ನಾವು ಒಂದ್ ರೊಟ್ಟಿ ಮೇಲೆ ದುಡಿತೀವಿ ಅಂತ ಹೇಳ್ಸಿ ನಾವು ಬಂದಿರ್ತೀವಿ.
ಮನೆ ಬಿಟ್ಟು ಯಾವ ಹೋಗ್ತೀವಿ ನಾವು ಸಾಲಿ ಬಿಟ್ಟದ
ಅಲ್ಲಮ್ಮ, ಈಗ ಬಡವರು ಇಷ್ಟು ಆಕ್ರೋಶದಿಂದ ಮಾತಾಡ್ತಾಳ ಹೆಣ್ಮಗಳು, ಇಲ್ಲಿ ವ್ಯವಸ್ಥೆ ಇದ್ರೆ ಹೆಂಗ್ ಮಾತಾಡ್ತಾರ?
ಇಲ್ಲ ಬಿಡು ಸೋರ್ಗಳಿಗೆ ಹೇಳ್ತೀನಿ, ಹೇಳೇ ಬಂದೀವಿಲ್ಲ. ಯಾಕಂದ್ರೆ ಇಲ್ಲಿ ಊರಾಗ ಯಾರು ಕೇಳೋರ್ ಇಲ್ಲ ಅಂತೇಳಿ, ಯಾಕೆ ರೊಕ್ಕ ಇದ್ದವ್ರ ಮುಂದಕ್ಕೆ ಹೋತಾರ, ನಾವು ರೊಕ್ಕ ಇಲ್ಲಾರ್ದವ್ರು ಬಂದಿರ್ತೀವ್ರಿ ಸರ್.
ಇಲ್ಲ ನಮ್ಮ ಸಾಲಿದವ್ರಿ ಅದು ನಮ್ಮ ಸಾಲಿದವ್ರಲೇ ಕರ್ರಿ. ಯಾ ತಬಿ ಟಪ್ಪಿ ಹಾಕೊಂಡು ಆರ್ಮಿ.
ಹಾ ರೀ, ಬಂದ್
ಅಲ್ಲಮ್ಮ, ಇದೇ ಊರವ್ರು ಶಾಸಕರು ಇದ್ದಾರಲ್ಲಮ್ಮ?
ಯಾ ಇದು ಬಂಡ ಟಪ್ಪಿ ಹಾಕೊಂಡು ಆರ್ಮಿಯಾಗ.
ಇದೇ ಊರನವ್ರು ಇದ್ದೀವ್ರಿ ನಾವ್ರಿ.
ಅಲ್ಲ, ಎಂ ಎಲ್ ಎ ಇಲ್ಲಿಯವರೇ ಇದ್ದಾರಲ್ಲ, ನಿಮ್ ಪರಿಸ್ಥಿತಿ ಹೇಗಿದೆನಾ ಇಲ್ಲಿ?
ಯಾ ಎಮ್ ಎಲ್ ಎಂ ಪಿ ರೀ ಎಲ್ಲ ಹೋಗ್ಯಾರ ಆ ಕಡೆ ಹೋಗಾರ.
ತಮ್ಮ I D card ಎಲ್ಲಿದೆ?
ಹಾಂ, ಇದೆ ಸರ್, ಬ್ಯಾಗಲ್ಲಿ ಇದೆ, ಹಾಕೋ ಎಲ್ಲ ಪೇಷಂಟ್ ಇದ್ರು ಸರ್.
ಬ್ಯಾಗಲ್ಲಿ ಇಡಕ್ ಸರ್ಕಾರ ಬ್ಯಾಗಲ್ಲಿ ಇಡಕ್ ಕೊಟ್ಟದಲ್ಲಿ ಯೂನಿಫಾರ್ಮ್ ಎಲ್ಲಿದೆ?
ಹಾಂ, ಇಲ್ಲ ಇಲ್ಲ, ಹಾಕೋತೀನಿ ಸರ್, ಹಾಕೋತೀನಿ ಸರ್ ಈಗ ಬ್ಯಾಗಲ್ಲಿ.
ಅಲ್ಲ, ಯಾಕ್ರಿ ಈ ತರ ಮಾಡ್ತೀರಿ ನೀವು?
ಇಲ್ಲ ಇಲ್ಲ ಇಲ್ಲ, ಬಂದು ಪೇಷಂಟ್ ಇದ್ದರು ಸರ್, ಹಂಗಾಗಿ ಸ್ವಲ್ಪ. ಇಲ್ಲ, ಹಾಕೋತೀನಿ.
ನೀವು ಡಿಸಿಗ್ನೇಟೆಡ್ ಇರ್ಬೇಕು ಸರ್.
ಹಾಂ, ಆಯ್ತು
ತಾವು
ಡಿ ಸಿ ಆಫೀಸ್ಲಿಂದ ಬಂದಿವಿ.
ಹೌದಾ?
ಹ್ಞೂ, ಮಟೀರಿಯಲ್ ಸಪ್ಲೈ ಮಾಡಿತ್ತು, ಚೆಕ್ ಮಾಡಿ.
ಯಾರು ಸಪ್ಲೈ ಮಾಡಿದಾರೆ?
ಟಾರ್ಪಲ್.
ಹೌದಾ? ನೀವು ಡಿ ಸಿ ಆಫೀಸಲ್ಲಿ ಏನ್ ಮಾಡ್ತೀರಿ?
ಅಲ್ಲಿ ಟೆಕ್ನಿಕಲ್ ಆಫೀಸರ್ ಅಂತೇಳಿ.
ಏನ್ ಹೆಸರು?
ಶಿವನಗೌಡ ಪಾಟೀಲ್ ಅಂತೇಳಿ.
ಗೌಡ್ರ, ತಮಗೂ I D card ಇಲ್ಲ
ಅಲ್ಲ, I D card ನಾವು ತೊಗೊಂಡಿಲ್ಲ ರೀ, ನಾವು ಹಾಕೊಂಡಿಲ್ಲ.
ಯಾಕೆ?
ಇಲ್ಲ, ನಾವು ಅಲ್ಲಿ ಮಾಡಿಸಿಲ್ಲ ನಾವು.
ಡಿ ಸಿ ಆಫೀಸಲ್ಲಿ ಮಾಡ್ಸಲ್ವಾ?
ಹ್ಞೂ, ಇಲ್ಲ, ಮಾಡಿಸ್ತಾರ, ಬಟ್ ನಾವು ತೊಗೊಂಡಿಲ್ಲ ಅಷ್ಟೇ.
ಹಾ, ಹಂಗೆಲ್ಲ ಮಾಡ್ಬಾರ್ದ್ರಿ.
ತಮ್ಮ ಹೆಸರು ಸರ್?
ತಮ್ಮ ತಮ್ಮ ಕೊಡ್ತೀನಿ, ನಾನು ಕಾರ್ಡೇ ಕೊಡ್ತೀನಿ.
ಸರ್. ನಾನು ಗುರ್ತಿ ಇದ್ದೀನಿ ಡಿ
ಗೊತ್ತಾಗಲ್ಲ ನೀವು ಯಾರು ಏನು ಅಂತ.
ಹೌದು ಸರ್. ಇಲ್ಲ ಸರ್, ಬರ ಇವತ್ತು ಇಮ್ಯುನೈಸೇಷನ್ ಇತ್ತು, ಬಂದ ತಕ್ಷಣ ಇದು ಮಾಡಿದೆ.
ನೋಡಿ, ಒಂದ್ ಮಾತು ಹೇಳ್ರಿ, ಈ ರಾಜ್ಯದಲ್ಲಿ ಕಾನೂನ ಗರೀಬರ ಮೇಲೆ ಯಾರು ಇಲ್ದವ್ರ ಮೇಲೆ ಆಗುತ್ತೆ.
ಹಾಂ ರೀ ಸರ್.
ನೀವೇನ್ ಮಾಡ್ತಿರಲ್ಲ, ಸರ್ಕಾರಿ ನೌಕರೆಲ್ಲ ದೇವ್ರಿದ್ದಂಗೆ. ಈಗ ದಿನ ರಜೆ, ದಿನ ಎಲ್ಲ ಪೇಮೆಂಟ್ ಅಂತೂ ಜಾಸ್ತಿ ದಿನ ಆಗ್ತದೆ, ಬಟ್ ಸೇವೆ ಸಿಗಂಗಿಲ್ಲ ಯಾರಿಗೆ.
ಹೌದು.
ಇಲ್ಲಿ ಡಾಕ್ಟರ್ ಇಲ್ಲ, ಎದಕ್ಕೆ ಆಸ್ಪತ್ರೆ ಬೇಕು ಸಾಹೇಬ್ರೆ? ಇಷ್ಟೆಲ್ಲ ಮಟೀರಿಯಲ್ ಸರ್ಕಾರಿ ಹಣದಲ್ಲಿ ಕೊಡ್ತೀರಿ ನೀವು, ಯಾರು ಉಪಯೋಗ ಮಾಡ್ತೀರಿ ಇಲ್ಲಿ? ಮಾತಾಡಿದರೆ ನಾವು ಕೆಟ್ಟವರಾಗುತ್ತೇವೆ, ನಾಚಿಕೆ ಆಗಬೇಕು ಯಾರ್ಯಾರಿಗೆ, ನೀವೇ ತಿಳ್ಕೊಳ್ಬೇಕು. ಆಯುಷ ಡಾಕ್ಟರ್ ಇಲ್ಲ, M B B S doctor ಇಲ್ಲ, ಅಲ್ಲಿ ಇರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಅಲ್ಲಿ ಕೇಂದ್ರ ಸ್ಥಾನದಲ್ಲಿ ಯಾರು ಇರುವುದಿಲ್ಲ. ದೇಸಾಯಿ ಕಲ್ಲೂರಕ್ಕೆ ಕೆಲವೊಂದು ಸಿಬ್ಬಂದಿಗಳು ಕಲಬುರಗಿಯಿಂದ ಅಪ್ ಅಂಡ್ ಡೌನ್ ಮಾಡ್ತಾರೆ. ಏನ್ ಮಾಡೋದು? ಆಸ್ಪತ್ರೆ ಹಾಕ್ಬೇಕು. ಆ ಗ್ರಾಮೀಣ ಜನರ ಹೆಸರಿನಲ್ಲಿ ಹಣವನ್ನ ಯಾರಿಗೆ ನೀಡ್ತಾ ಇದ್ದೀರಿ? ಯಾವ ಉದ್ದೇಶದಿಂದ ಆಸ್ಪತ್ರೆ ಮಾಡಿದ್ದೀರಿ? ಇಲ್ಲಿ ಆರೋಗ್ಯ ಇಲಾಖೆ ಏನ್ ಮಾಡ್ತಾ ಇದೆ? ಆರೋಗ್ಯ ಇಲಾಖೆಯ ಜಿಲ್ಲಾ ಆರೋಗ್ಯ ಅಧಿಕಾರಿಗಳು ಉತ್ತರಿಸಬೇಕು. ಎಷ್ಟು ಜನ ಜಿಲ್ಲೆಯಲ್ಲಿ ತಪ್ಪು ಮಾಡಿದ, ಕರ್ತವ್ಯ ಲೋಪತೆ ತೋರಿಸಿರ್ತಕ್ಕಂಥ ಸಿಬ್ಬಂದಿ ಮತ್ತು ಡಾಕ್ಟರ್ ಮೇಲೆ ಕ್ರಮ ಕೈಗೊಂಡಿರ್ತಕ್ಕಂಥ ಒಂದು ವಿಷಯವನ್ನ ನೀವು ಮಾನವೀಯತೆಯಿಂದ ಅದನ್ನ ಬಹಿರಂಗಪಡಿಸಬೇಕು. ಹದಗೆಟ್ಟು ಹೋಗಿದೆ ಅಂತ ಮಾತಾಡ್ತಾ ಇದ್ದಾರೆ. ಜಿಲ್ಲೆಯಲ್ಲಿ ಆರೋಗ್ಯ ಇಲಾಖೆ ಹದಗೆಟ್ಟಿದೆ.
ಈ ಆರೋಗ್ಯ ಕೇಂದ್ರದಲ್ಲಿ ಒಬ್ಬ ಕೃಷಿ ಕಾರ್ಮಿಕ ಮಹಿಳೆ ತನ್ನ ಮಗನಿಗೆ ನಾಯಿ ಕಚ್ಚಿದ್ದಕ್ಕೆ ಬಂದು ಇಂಜೆಕ್ಷನ್ಗಾಗಿ ಗೋಗರಿದಳು, ಶಾಪನ ಹಾಕಿದಳು. ಸಾಕಷ್ಟು ಉಗಿದು ಕೂಡ ಹೋಗಿರ್ತಕ್ಕಂಥ ದೃಶ್ಯಗಳನ್ನ ನಿಮಗೆ ದೃಶ್ಯಾವಳಿಗಳಲ್ಲಿ ತೋರಿಸ್ತೇನೆ. ಸನ್ಮಾನ್ಯ ಆರೋಗ್ಯ ಸಚಿವರೇ ದಿನೇಶ್ ಗುಂಡೂರಾವ್ ಗ್ರೇಟ್, ಏನ್ ಮಾಡ್ತೀರಿ ನೀವು? ನಿಮ್ಮ ಅಧಿಕಾರಿಗಳಿಗೆ, ನಿಮ್ಮ ಸಿಬ್ಬಂದಿಗೆ ಭಯನೇ ಇಲ್ಲ ಅಂದರೆ ನೀವೆಲ್ಲ ಏನು ಮಾಡೋದಕ್ಕೆ ಕೂತಿದ್ರಿ? ನಿಮ್ಮ ಕರ್ತವ್ಯಗಳೇನು? ಏನು ನೀವು ಕ್ಯಾಬಿನೆಟ್ ಸಚಿವರು, ಏನು ನಿಮಗೆ ಸೌಲಭ್ಯಗಳು, ಏನು ನಿಮ್ಮದು ಗಾಂಭೀರ್ಯತೆ? ಏ ಯಾತಕ್ಕಾಗಿ ಸ್ವಾಮಿ? ನೀವು ಯಾರು? ನಿಮಗೆ ಸರ್ಕಾರ ಸಂಬಳ ಕೊಡೋದು ಯಾತಕ್ಕಾಗಿ? ಸೌಕರ್ಯ ಕೊಡೋದು ಯಾತಕ್ಕಾಗಿ? ನಾಟಕ ಮಾಡೋದಕ್ಕ, ಫೋಜ್ ಕೊಡುವುದಕ್ಕ? ನಾಚಿಕೆ ಆಗಬೇಕು ನಿಮಗೆ. ಮಾಡಿ ನೋಡೋಣ ಕ್ರಮ. ಇವ್ರು ಯಾರು ಇರುವುದಿಲ್ಲ ಅಲ್ಲಿ. ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ಡಾಕ್ಟರ್ ಇಲ್ಲದೆ ಇರುವಾಗ ಯಾತಕ್ಕೆ ಬೇಕು? ಕ್ಲೋಸ್ ಮಾಡಿ, ಸರ್ಕಾರದ ಹಣನಾದ್ರೂ ಉಳಿಯುತ್ತದೆ. ಅದರಲ್ಲಿ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗೆ I D card ಇಲ್ಲ, ಸರ್ಕಾರ ಕಡ್ಡಾಯ ಮಾಡಿದೆ, ಡ್ರೆಸ್ ಕೋಡ್ ಇಲ್ಲ. ಇನ್ನೊಂದು, ನಾವು ಹೋದಾಗೇನೆ ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಕಲಬುರಗಿಯಿಂದ ಒಬ್ರು ಅಧಿಕಾರಿಗಳು ಬಂದರು, ಶಿವನಗೌಡ ಅಂತ ಹೆಸರು ಕೇಳಿದೆ. ಅವರು ಉಪಕರಣಗಳನ್ನ ಕೊಡೋದಕ್ಕೆ ಬಂದಿದ್ರಂತೆ. ಡಾಕ್ಟ್ರೇ ಇಲ್ಲದ ಆಸ್ಪತ್ರೆಗೆ ಉಪಕರಣ ಎದಕ್ಕೆ ಬೇಕು? ಒಂದು, ಅವರಿಗೂ I D card ಇರಲಿಲ್ಲ. ಏನ್ ಸ್ವಾಮಿ I D card ಇಲ್ಲ ನಿಮ್ಗೆ ಅಂದೆ. ನಾವು ತಗೊಂಡೇ ಇಲ್ಲ ಅಂದ್ರು. ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಇರ್ತಕ್ಕಂಥವ್ರಿಗೆ, ಕೆಲವು ಅಧಿಕಾರಿಗಳಿಗೆ I D card ಇಲ್ಲ ಅಂದ್ರೆ ಈ ಜಿಲ್ಲೆ ಯಾವ ಕಡೆ ಸಾಗಿದೆ? ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದ್ದಾರೆ ನೋಡಿ. ಇವತ್ತು ಮುಖ್ಯಮಂತ್ರಿಗಳು ವಿಸಿಟ್ ಮಾಡ್ತಾರೆ ಕೆಲವೊಂದು ಆಸ್ಪತ್ರೆಗಳಿಗೆ. ಜಿಲ್ಲಾಧಿಕಾರಿಗಳಿಗೆ ಏನಾಗಿದೆ? ಯಾಕೆ ವಿಸಿಟ್ ಮಾಡಬಾರ್ದು? ಒಳ್ಳೆಯ ಕೆಲಸ ಮಾಡಿರ್ತಕ್ಕಂಥ ಡಾಕ್ಟರ್ಗಳಿಗೆ, ಸಿಬ್ಬಂದಿಗೆ ಶಬಾಷ್ತನ ಕೊಡಿ. ತಪ್ಪು ಮಾಡಿದವರಿಗೆ ನಿರ್ದಾಕ್ಷಿಣ್ಯ ಕ್ರಮ ತೆಗೆದುಕೊಳ್ಳಿ. ಇವು ಎರಡನ್ನೂ ಮಾಡದೇ ಇದ್ದರೆ ಆ ಕರ್ಮ ಮುಂದೊಂದು ದಿನ ನಿಮಗೆ ಕಾಡದೆ ಬಿಡದು. ಇದು ಅಫ್ಜಲ್ಪುರ್ ಶಾಸಕರು, ಇವರು ವಿಧಾನಸಭೆಯಲ್ಲಿ ಹಿರಿಯ ಶಾಸಕರು. ಇಂಥವರ ಒಂದು ಸ್ವಗ್ರಾಮದಲ್ಲಿ ಈ ಪರಿಸ್ಥಿತಿ ಇದೆ ಅಂದರೆ ಇನ್ನು ಜಿಲ್ಲೆಯ ಗತಿಯೇನು, ಉಳಿದ ಗ್ರಾಮಗಳ ಗತಿಯೇನು? ಆರೋಗ್ಯ ಇಲಾಖೆ ಅನಾರೋಗ್ಯದಿಂದ ಬಳಲುತ್ತಿದೆಯೇ ಕರೆಕ್ಟ್ ಎಂದು ಪ್ರತಿದಿನ ಸ್ಟೇಟಸ್ಸು, ವಾಟ್ಸಪ್ಪು, ಫೇಸ್ಬುಕ್ಕು, ಪೇಪರ್ನಲ್ಲಿ ಮೆರವಣಿಗೆ ತೆಗೆದುಕೊಳ್ತಕ್ಕಂಥ, ಪ್ರಚುರದಲ್ಲಿರ್ತಕ್ಕಂಥ, ಪ್ರಸಿದ್ಧಿ ಪಡೆದಿರ್ತಕ್ಕಂಥ ಜಿಲ್ಲಾ ಕುಟುಂಬ ಕಲ್ಯಾಣ ಆರೋಗ್ಯ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ?
ಹಾ, ಅದಕ್ಕೆ ದಯವಿಟ್ಟು ಈ ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸ್ವಲ್ಪ ಈ ಕಡೆ ಗಮನ ಹರಿಸಿ ಗ್ರಾಮೀಣ ಪ್ರದೇಶದ ಜನತೆಗೆ ಆರೋಗ್ಯವನ್ನು ಒದಗಿಸಿಕೊಡಲು ಅನುಕೂಲ ಮಾಡಿಕೊಡ್ತೀರಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ಸಂಚಿಕೆಗೆ ವಿರಾಮ ಕೊಡುತ್ತೇನೆ. ನಮಸ್ಕಾರ.